Hi hello welcome back to Geetha Nagu vlog channel. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾನು ಸೂಪರ್ ಆಗಿದ್ದೀನಿ ನೋಡಿರಿ. ಇವತ್ತು ಯಾವ ರೆಸಿಪಿ ತಂದೀನಪ್ಪ, ಇವತ್ತು ಏನು ಮಾಡತ್ತನು ನಾನು ಅಂದ್ರೆ ಸ್ಕಿನ್ ವೈಟಿಂಗ್. ಒಂದೇ ವಾರದಾಗ ಹಚ್ಕೊಂಡು ನೋಡಿರಿ ನೀವು, ವಾರದಾಗ ಎರಡು ಸಲ ಹಚ್ಕೊರಿ ನೋಡಿರಿ, ಆಮೇಲೆ ಹೆಂಗೈತಿ ಅಂತ. ಈಗ ನಾ ಹಚ್ಕೊಂಡು ಬಂದೀನಿ, ಅದಕ್ಕೆ ಇಷ್ಟ ವೈಟ್ ಕಾಣತೈತಿ ನನ್ನ ಮುಖ ಎಲ್ಲ. ಏನಿಲ್ಲ, ಜಸ್ಟ್ ಪೌಡರ್ ಹಚ್ಕೊಂಡಿನಿ, ಆಮೇಲೆ ಬಿಂದಿ ಹಚ್ಕೊಂಡಿನಿ, ಆಮೇಲೆ ಲಿಪ್ಸ್ಟಿಕ್ ಹಚ್ಕೊಂಡಿನಿ ಅಷ್ಟೇ. ಮತ್ತೇನಿಲ್ಲ, ಮೇಡಪ್ ಮೇಕಪ್ ಗಿಕಪ್ ಮೇಕಪ್ ಅತಿ ಏನಿಲ್ಲ. ಅದು ನೀವು ಟ್ರೈ ಮಾಡಿ ನೋಡಿರಿ, ನಿಮಗೂ ಗೊತ್ತಾಕೈತಿ ರಿಸಲ್ಟು. ಒಂದೇ ಸಲ ಹಚ್ಕೊಂಡಿದ್ದಕ್ಕೆ ರಿಸಲ್ಟ್ ಗೊತ್ತಾಕೈತಿ. ಬಟ್ ವಾರದಾಗ ಒಂದು ಎರಡು ಸಲ ಮೂರು ಸಲ ಹಚ್ಕೊಂಡ್ರೆ ಅಂದ್ರೆ ಜಳಕ ಮಾಡುವಾಗಲಿ, ಇಲ್ಲ ಹಂಗೆ ಫೇಸ್ ಪ್ಯಾಕ ಮಾಡ್ಕೋತೀನಪ್ಪ ನಾನಂದ್ರೆ ಹಂಗೆ ಮಾಡ್ಕೋರಿ, ಸೂಪರಾಗಿ ಕಾಣ್ತೈತಿ. ಆಮೇಲೆ ಇದೆಲ್ಲ ಡಾರ್ಕ್ ಸ್ಕಿನ್ ಅದಾವಲ್ಲ, ಎಲ್ಲ ಕ ರಿಮೂವ್ ಆಕ್ಕೊಂತ ಬರ್ತೈತಿ. ನನಗೂ ಆಲ್ಮೋಸ್ಟ್ ಭಾಳ ಪಿಂಪಲ್ಸ್ ಆಗ್ಯಾವ ರೀ, ಅದ್ರ ಸಲುವಾಗಿ ಹಚ್ಕೊಳಕತ್ತಿದ್ದೆ ನಾನು. ಬೆಸ್ಟ್ ರಿಸಲ್ಟ್ ಕೊಟ್ಟೈತೆ ನನಗೆ, ಇದರಿಂದ ಯೂಸ್ ಭಾಳ ಆಗೈತೆ ನನಗೆ. ನೀವು ಟ್ರೈ ಮಾಡಿ ನೋಡಿರಿ, ಹೆಂಗೆ ಹಚ್ಕೊಂಡು ನೋಡಿರಿ ಹೆಂಗಾಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ ನೋಡೋಣಂತ ಯಾವ ಥರ ಏನು ಹಚ್ಕೊಂಡೆ. ಬರೀ ಮೂರ ರೀ, ಮೂರ ಸ್ಟೆಪ್ಸ್ ಅದಾವು. ಫಸ್ಟು ಕ್ಲೀನ್ ಮಾಡ್ಕೊಳ್ಳೋದು ಫೇಸು, ಸೆಕೆಂಡ್ ಒನ್ನು ಬ್ಲೀಚ್ ಮಾಡ್ಕೊಳ್ಳೋದು, ಮಸಾಜ್ ಮಾಡ್ಕೊಳ್ಳೋದು, ಮುಖ ಎಲ್ಲ ಮಸಾಜ್ ಮಾಡ್ಕೊಡೋದು, ಮಸಾಜ್ ಮಾಡ್ಕೋಬೇಕು ಸೆಕೆಂಡ್ ಒನ್ನು. ತರ್ಡ್ ಒನ್ ಏನೈತಿ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದು. ಬರ್ರಿ ನೋಡ್ಕೊಂಬರ್ರಿ ಹೆಂಗೆ ಹಚ್ಕೊಂಡಿನಿ, ಏನು ಮಾಡ್ಕೊಂಡಿನಿ ಅಂತ. ಬರ್ರಿ ಫ್ರೆಂಡ್ಸ್. ಹಲೋ ಫ್ರೆಂಡ್ಸ್, ನೋಡಿರಿ, ಮೊದಲಿಗೆ ಟಮಾಟಿ, ಆಮೇಲೆ ಸನ್ಸಿಲ್ಕ್ ಶಾಂಪೂ, ಆಮೇಲೆ ನೆಸ್ಕೇಫ್ ಕಾಫಿ ಪುಡಿ ಒಂದು ಪ್ಲೇಟ್ ತೊಗೊಂಡು ಒಂದು ಬಟ್ಲ ಸಾಂದು, ಅದು ಒಂದು ಸ್ಪೂನ್ದಷ್ಟು ಶುಗರು ಸಕ್ಕರೆ, ಒಂದು ಸ್ವಲ್ಪ ಒಂದು ಎರಡು ಮೂರು ಸ್ಪೂನಷ್ಟು ಹಾಲು, ಕಾಸಿದ ಹಾಲು ತೊಗೊಂಡಿನಿ. ಆಮೇಲೆ ನೆಕ್ಸ್ಟ್ ಏನೈತಿ ಅವು ಮೂರು, ಒಂದು ಎರಡು ಮೂರು ನಾಲ್ಕು ಐದು ಆರು, ಇವೇನೈತಿ ಆರು ಸಾಮಾನು. ಫಸ್ಟಿಗೆ ಏನು ಮಾಡ್ಕೊಳ್ಳೋಣ, ಮೊದಲು ಕ್ಲೀನ್ ಮಾಡ್ಕೊಳ್ಳೋಣ ಮುಖ. ಅದಕ್ಕೇನೈತಿ ಸ್ವಲ್ಪ ಹಾಲು ತೊಗೊಂಡಿನಿ. ಹಾಲು ತೊಗೊಂಡು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಒಂದು ಅರ್ಧ ಚಮಚದಷ್ಟು ಸನ್ಸಿಲ್ಕ್ ಶಾಂಪು ಹಾಕ್ಕೊಂಡಿನಿ. ಮೊದಲು ಮುಖ ಸ್ವಚ್ಛ ತೊಳ್ಕೊಬೇಕಂತಂದು ವಾಶ್ ಮಾಡ್ಕೋಬೇಕಲ್ಲ, ಅದರ ಸಲುವಾಗಿ ಹರಿದು ಹಾಕ್ಕೋತೀನಿ ನೋಡಿರಿ. ಈಗ ಹರಿದು ಹಾಕ್ಕೊಂಡಿನಿ ರೀ, ಸ್ವಲ್ಪ ಹಾಕ್ಕೊಂಡಿನಿ. ಮತ್ತು ಇನ್ನೂ ಸ್ವಲ್ಪ ಸ್ವಲ್ಪ ಜಾಸ್ತಿ, ಸ್ವಲ್ಪ ಸಾಕು, ಜಾಸ್ತಿ ಹುಳಿ ಅಂತೇನು ಬೇಡ, ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ತೊಗೊಂಡಿನಿ. ನೆಕ್ಸ್ಟ್ ಏನೈತಿ ಎಲ್ಲ ಕಲಿಸ್ಬೇಕು ಚಂದಾಗಿ. ಎಷ್ಟು ಚಂದ ಕಲಿಸ್ತಿರಲ್ಲ ಅಷ್ಟು ಚಲೋ ಹೊತ್ನ್ಯಾಗ ಫೇಸಿಗೆ ಹಿಂಗೆ ಇದು ಮಾಡ್ಕೋಬೋದು, ಕ್ಲೀನ್ ಆಕೈತಲ್ಲ. ಎಲ್ಲ ಒಂದು ಕೂಡ್ಕೋಬೇಕಲ್ಲ, ಎರಡು ಹಾಲು ಆಮೇಲೆ ಶಾಂಪೂ ಚಂದಾಗಿ ಕಲಸ್ಕೊಳಕತ್ತೀನಿ ನೋಡಿರಿ. ಇಲ್ಲಿ ಸ್ವಲ್ಪ ಏನು ಇರಬಾರ್ದು ಅಂತಂದು ಚಲೋ ಹೊತ್ನ್ಯಾಗ ಕಲಸ್ಕೊಳಕತ್ತೀನಿ. ಬುರುಗುಸದೆ ಬರಾಕತ್ತೈತಿ ಅದು.
ಏನೈತಿ ಚಲೋ ಹೊತ್ನ್ಯಾಗ ಅಪ್ಲೈ ಮಾಡ್ಕೋಬೇಕಿನ್ನು. ಕಲಸ್ಕೊಳಕತ್ತೀನಿ ಒಂದು ಸ್ವಲ್ಪ, ಒಂದು ಎರಡು ಸೆಕೆಂಡ್ ಏನಾಗಲ್ಲ, ಸ್ವಲ್ಪ ಟೈಮ್ ಕೊಟ್ಟು ಕಲ್ಸ್ಕೊಂಡು ನೋಡಿರಿ. ಈಗ ಅಪ್ಲೈ ಮಾಡ್ಕೊಳತ್ತೀನಿ ಮಖಕ್ಕೆ. ಮಖ ಸ್ವಚ್ಛಾಗಿ ತೊಳ್ಕೊಂಬಂದೀನಿ ಮೊದ್ಲು, ಏನಿಲ್ಲ ಸ್ವಚ್ಛ ಮಖ ತೊಳ್ಕೊಂಬಂದೀನಿ. ಈಗ ಕ್ಲೀನಾಗಿ ಸ್ವಲ್ಪ ಒಂದು ಎರಡು ಸೆಕೆಂಡ್ ಅಷ್ಟು ಹಚ್ಕೊಂಡು ಕ್ಲೀನಾಗೆಲ್ಲ ಇದು ಮಾಡ್ಕೊರಿ. ಮಖ ತುಂಬ ಹಚ್ಕೊಂಡು ಸ್ವಲ್ಪ ಮಸಾಜ್ ಟೈಪ್ ಮಾಡ್ಕೊರಿ. ಪಿಂಪಲ್ಸ್ ಭಾಳ ಅದಾವೆ ರೀ ನನಗೆ, ಅದ್ರ ಸಲುವಾಗಿ ಟ್ರೈ ಮಾಡ್ಬೇಕಂತ ಮಾಡತ್ತೀನಿ. ನನಗಂತೂ ಸ್ವಲ್ಪ ಕಡಿಮೆ ಆಗ್ಯಾವ ರೀ ಈಗ, ವರ್ಕ್ ಆಗತೈತೆ ಅದು. ಆಮೇಲೆ ವೈಟ್ ಜ ಜಲ್ದಿ ವೈಟ್ ಆಕೈತಿ. ನಾ ಹೇಳಿದ ಪೌಡರ್ ಒಂದು ಐತಿ, ಲಾಸ್ಟಿಗೆ ತೋರಿಸ್ತೀನಿ ಆ ಪೌಡರ. ಅದನ್ನು ಮನ್ಯಾಗ ಮಾಡ್ಕೊಂಡು ಪೌಡ್ರ್ ಹಚ್ಕೊಂಡ್ರಂದ್ರೆ ವಾರದಾಗ ಎರಡು ಮೂರು ಸಲ ಹಚ್ಕೊಂಡು ನೋಡಿರಿ, ಭಾರಿ ಫುಲ್ ವೈಟ್ ಸ್ಕಿನ್ ಎಷ್ಟು ಜಲ್ದಿ ವೈಟ್ ಆಕೈತಿ ಅಂದೆ. ಮಸ್ತ್ ಕ್ವಿಕ್ಕಾಗಿ ರೆಡಿಯಾಗಿ ನೀವು ಬೆಳ್ಳಗೆ ಆಗ್ಬೋದು, ಆ ಥರ ಐತೆ ಅದು. ನೋಡಿರಿ ಈಗೆಲ್ಲ ಫುಲ್ ಹಚ್ಕೊಂಡಿನಿ, ಸ್ಪೇಸಿಗೆ ಎಲ್ಲ ಹಚ್ಕೊಂಡು ಕ್ಲೀನಾಗಿ ಇದು ಮಾಡ್ಕೊಳತ್ತೀನಿ. ಈಗ ಎರಡು ಕೈಲೇ ಹಚ್ಕೊಳಕತ್ತೀನಿ, ಮಸಾಜ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಕ್ಲೀನ್ ಆಗಲಿಲ್ಲ, ಒಂದೇ ಕೈಲಿ ಆದ್ರೆ ಇದಾಗಲ್ಲ ಅಂತಂದು ಅದಕ್ಕೆ ಎರಡು ಕೈಲಿಂದ ಮಾಡ್ಕೊಳತ್ತೀನಿ ಫ್ರೆಂಡ್ಸು. ಹೆಂಗೆ ಕಾಣತ್ತೀನಿ ನೋಡಿರಿ ನಾನು ಅದ್ರೊಳಗೆ. ಮಖ ತೊಳ್ಕೊಂಡು ಬಂದೀನಿ ರೀ ಫ್ರೆಂಡ್ಸ. ನೋಡಿರಿ ಈಗ ಬರೀ ಜಸ್ಟ್ ಕ್ಲೀನ್ ಮಾಡ್ಕೊಂಬಂದಿದ್ದಕ್ಕೆ ಎಷ್ಟು ಇದು ಕಂದಂಗೆ ಕಾಣ್ತೈತಿ ಮಖ. ಗುಳ್ಳಿ ಭಾಳ ಇದ್ದು ರೀ ಫ್ರೆಂಡ್ಸ್, ಎಲ್ಲ ಸ್ವಲ್ಪ ಅದನ್ನ ಹಚ್ಕೊಳಕ್ಕಿಂತ ಹಚ್ಕೊಂಡಾಗಿಂದ್ರ ಕಡಿಮೆ ಆಗತ್ತವ್ರಿ ನನಗೆ. ಟ್ರೈ ಮಾಡಿರಿ ಫ್ರೆಂಡ್ಸ್, ಆಮೇಲೆ ನೀವೇ ಹೇಳ್ತೀರಿ ನನಗೆ ಭಾರಿ ವರ್ಕ್ ಆಗತೈತಿ, ಚಲೋ ಐತಂತ. ಬರೀ ಈಗ ಬೇರೆ ಸ್ಟೆಪ್ ಬೇರೆ ಮತ್ತು ಮಖ ಮಸಾಜ್ ಮಾಡ್ಕೊಳ್ಳೋದು, ಬ್ಲೀಚಿಂಗ್ ಮಾಡ್ಕೊಳ್ಳೋದು ಅದನ್ನು ಹೇಳ್ಕೊಡ್ತೀನಿ ಅಂತ ಬರ್ರಿ ನೋಡೋಣ. ಶಾಂಪೂ ಆಮೇಲೆ ಹಾಲು ಮಿಕ್ಸ್ ಮಾಡಿ ಏನು ಕ್ಲೀನ್ ಮಾಡ್ಕೊಳಕಂತ ಇಟ್ಕೊಂಡಿದ್ನಲ್ಲ, ಅದು ಇನ್ನೂ ಸ್ವಲ್ಪ ಉಳ್ದಿತ್ತು ರೀ. ಅದಕ್ಕೆ ಅದ್ರೊಳಗನ ಇದನ್ನು ಟಾ ಬ್ಲೀಚಿಂಗ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೋಬೇಕಂತ ಸೆಕೆಂಡ್ ಸ್ಟೆಪ್ ನೋಡಿರಿ ಈಗ ನೋಡ್ಕೊರಿ ಫ್ರೆಂಡ್ಸ. ಅರ್ಧ ಟಮಾಟಿ ತೊಗೋತೀನಿ, ಅರ್ಧ ಟಮಾಟಿ, ಆಮೇಲೆ ಆಮೇಲೆ ಏನೈತಿ ಸಕ್ಕರೆ ಒಂದು ಸ್ಪೂನ್ ಸಕ್ಕರೆ ತೊಗೋತೀನಿ, ಸಕ್ಕರೆ ಹಾಕ್ಕೊಂದಿನಿ. ನೆಕ್ಸ್ಟ್ ಏನೈತಿ ಕಾಫಿ ಪುಡಿ ಹಾಕ್ಕೋತೀನಿ. ಕಾಫಿ ಪುಡಿ ಒಂದು ಫುಲ್ ಪ್ಯಾಕೆಟ್ ಒಂದು ಪ್ಯಾಕೆಟ್ ತೊಗೊಂಡಿನಿ ಸಾಕು, ಅಷ್ಟು ಸಾಕು ಮಖಕ್ಕಂತಂದು. ಫುಲ್ ಒಂದು ಮಖಕ್ಕೆಲ್ಲ ಹಾಕೈತಿ ಸಾಕು, ಒಂದು ಒಂದು ಸ್ಪೂನ್ ಅಷ್ಟು ಒಂದು ಪ್ಯಾಕೆಟ್ ಆದ್ರೆ ಸಾಕು ರೀ. ಅದು ಎರಡು ರೂಪಾಯಿಗೆ ಒಂದು ಸಿಗ್ತಾವೆ ನೋಡಿರಿ ಅಂಗಡ್ಯಾಗ, ಅವನ್ನ ತೊಗೊಂಡಿನಿ ನಾನು. ಚಂದಾಗಿ ಕಲಸಿ ಅದನ್ನೇನೈತಿ ಎಲ್ಲ ಚಂದ ಕಲಸಿ ಟಮಾಟಿ ಅದ್ರೊಳಗೆ ಡಿಪ್ ಮಾಡಿ ಚಲೋ ಹೊತ್ನ್ಯಾಗ ಮಖ ತುಂಬ ಎಲ್ಲ ಸ್ಕ್ರಬ್ ಮಾಡ್ಕೊಂಡ್ರೆ ಚಲೋ ಹೊತ್ನ್ಯಾಗ ಬರ್ರಿ ಈಗ ಹಚ್ಕೋತೀನಿ, ತೋರಿಸ್ತೀನಿ ಅಂತ ಹೆಂಗೆ ಹಚ್ಕೋತೀನಿ ಅಂತ ಎಲ್ಲ ಚಂದ ಕಲಸ್ಕೊಳಕತ್ತೀನಿ ರೀ ಈಗ ಮೊದಲು.
ಕಲಸ್ಕೊಂಡಾದ್ಮೇಲೆ ಚಂದಾಗ ನೋಡಿರಿ ಆ ಥರ ಎಲ್ಲ ಚಂದ ಕಲಸ್ಕೋಬೇಕು. ಇಲ್ಲಾಂದ್ರೆ ಹಂಗೆ ಬಿಟ್ರೆ ಅಂದ್ರೆ ಅದು ಮಖಕ್ಕೆಲ್ಲ ಸರಿತ್ನಾಗ ಇದಾಗಂಗಿಲ್ಲ. ನಾವು ಏನು ಪ್ಯಾಕ್ ಮಾಡ್ಕೊಳತ್ತೀವಲ್ಲ, ಏನು ಹಚ್ಕೊಳತ್ತೀವಿ ಅದೆಲ್ಲ ಮಖಕ್ಕೆ ಕರೆಕ್ಟಾಗಿ ನಮ್ಗೆ ಇದಾಗಬೇಕಲ್ಲ, ಹೊಂದಬೇಕಲ್ಲ, ಅದ್ರ ಸಲುವಾಗಿ ಕರೆಕ್ಟಾಗೆಲ್ಲ ಮಿಕ್ಸ್ ಮಾಡ್ಕೊರಿ. ನೆಕ್ಸ್ಟ್ ಏನೈತಿ ನೋಡಿರಿ, ಟಮಾಟೆ ಅರ್ಧ ಟಮಾಟೆ ತೊಗೊಂಡಿನಿ. ಅದನ್ನೇನೈತಿ ಈಗ ಮಖಕ್ಕೆ ಮಾಡ್ಕೊ ಹಚ್ಕೋತೀನಿ. ಬರ್ರಿ ಫ್ರೆಂಡ್ಸ್ ನೋಡಿರಿ, ಬರ್ರಿ ಫ್ರೆಂಡ್ಸ್ ನೋಡಿರಿ ಹಚ್ಕೋತಾನೆ ಇನ್ನು. ನಿಧಾನಾಗಿ ಗುಳ್ಳಿ ಪಳ್ಳಿ ಇದ್ದವರು ಏನೈತಿ ನಿಧಾನವಾಗಿ ಮಸಾಜ್ ಮಾಡ್ಕೊರಿಪ್ಪ. ಯಾಕಂದ್ರೆ ಮತ್ತಷ್ಟು ಇದಾಗಬಾರ್ದಲ್ಲ, ಸ್ಕಿನ್ ಡ್ಯಾಮೇಜ್ ಆಗಬಾರ್ದು. ಅದ್ರ ಸಲುವಾಗಿ ಸ್ಲೋ ಸ್ಲೋ ಆಗಿ ನನ್ನ ಮಖದಾಗಂತೂ ಗುಳ್ಳೆ ಅದಾವಂತ ನಾನು ನಿಧಾನವಾಗಿ ಸ್ಕ್ರಬ್ ಮಾಡ್ಕೋತೀನಿ. ಆಲ್ರೆಡಿ ಸ್ಕಿನ್ ಎಲ್ಲ ಇದಾಗೈತಲ್ಲ ನಂದು, ಅದ್ರ ಸಲುವಾಗಿ ಹಚ್ಕೊಳಕತ್ತೀನಿ ಎಲ್ಲ ನಾನು. ನೀವು ಟ್ರೈ ಮಾಡಿರಿ, ಭಾರಿ ಸೂಪರಾಗಿ ವರ್ಕ್ ಆಕೈತಿ. ವಿಡಿಯೋ ಹಂಗೆ ಪೂರ್ತಿ ವಿಡಿಯೋ ನೋಡಿರಿ ಫ್ರೆಂಡ್ಸ್, ಸ್ಕಿಪ್ ಮಾಡಬ್ಯಾಡ್ರಿ ಯಾರು. ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ ಒಂದು ಲೈಕ್ ಕೊಡಿರಿ ಫ್ರೆಂಡ್ಸ್. ಏನೋ ನನಗೆ ಅನ್ಸಿದ್ದು ನಾನು ನಿಮ್ಮ ಜೊತೆ ಹಂಚ್ಕೊಳತ್ತೀನಿ ಫ್ರೆಂಡ್ಸ್. ಏನಾದರೂ ವಿಡಿಯೋದಲ್ಲಿ ಏನಾದ್ರು ತಪ್ಪಾಗಿ ಮಾತಾಡಿದ್ರೆ, ಏನಾದರೂ ನನ್ನಿಂದ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ರಿ ಫ್ರೆಂಡ್ಸ್. ಹಂಗೆ ಪೂರ್ತಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಕಣ್ಣಿಗೆ ಹಚ್ಕೊಳ್ಳುವಾಗ ಕಣ್ಣಿಗೆ ಹತ್ತಿ ಬಿಡ್ತ್ರಿಪ್ಪ, ಕಣ್ಣು ಮುಚ್ಕೊಂಡೆ ನಾನು. ಈಗ ಸ್ವಲ್ಪ ಮಸಾಜ್ ಟೈಪ್ ಮಾಡ್ಕೊಳತನು. ಹೆಂಗೆ ಕಾಣತ್ತೀನಿ ನೋಡಿರಿ ನಾನು ಹಚ್ಕೊಂಡು. ಮೊಬೈಲ್ ಇಡಾಕೆ ಏನೂ ಇಲ್ಲಲ್ಲ, ಅದ್ರ ಸಲುವಾಗಿ ನನ್ನ ಮಗಳ ಕೈಯಾಗ ಮೊಬೈಲ್ ಕೊಟ್ಟು ಸ್ವಲ್ಪ ಮಸಾಜ್ ಮಾಡ್ಕೊಳಕತ್ತೆ. ಹಾಗೆಲ್ಲ ಇಡಾಕೆ ಏನು ಇಡ್ಬೇಕಂತ ಅಷ್ಟೊಂದು ಗೊತ್ತಿಲ್ಲ ನನಗೆ, ಇಡಾಕೇನು ತೊಗೊಂಡಿಲ್ಲ. ಕಣ್ಣಾಗ ಹೊಳ್ಳೆ ಹೊಳ್ಳೆ ಕಣ್ಣಾಗ ಭಾಳ ಉಳಕೈತದ. ಶಾಂಪು ಹಾಕಿರ್ತೀವಲ್ಲ ಕಣ್ಣು ಉರ್ತೈತಿ, ಅದಕ್ಕೆ ಸಾವಕಾಶ ಇದು ಮಾಡ್ಕೋರಿ, ಮಸಾಜ್ ಮಾಡ್ಕೋರಿ. ಹ್ಞೂ ನೋಡಿರಿ ಎಷ್ಟು ಹೆಂಗೆ ಕಾಣತೈತಿ. ಬರ್ರಿ ಫ್ರೆಂಡ್ಸ್, ಒಂದು ಐದು ನಿಮಿಷ ಬಿಟ್ಟಾದ್ಮೇಲೆ ಮಖ ತೊಳ್ಕೊಳಕಂತ್ರಿ. ಮಖ ತೊಳ್ಕೊಂಡು ಬಂದು ನೋಡಿರಿ ಹೆಂಗೆ ಕಾಣತ್ತೀನಿ ಅಂತ. ಕಲಿ ಏನು ಒಂದು ತಡಕ್ಕೆ ಒಂದೇ ಸಲ ಹಚ್ಕೊಂಡು ಕೂಡಲೇ ಕಲಿ ಹೋಗಂಗಿಲ್ಲ, ಹಾಗಾಗಿ ನನಗಿನ್ನ ಕಲಿ ಅದಾವು. ಯಾರ್ದು ಹಾಗೆಲ್ಲ ಒಂದೇ ಸಲಕ್ಕೆ ರಿಸಲ್ಟ್ ಸಿಗಂಗಿಲ್ಲ. ಒಂದು ಒಂದು ವಾರ ಹಿಂಗೆ ಎರಡು ವಾರ ಹಿಂಗೆ ಹಚ್ಕೊಂಡ್ವಿ ಅಂದರೆ ಎಲ್ಲ ಬರೋಬ್ಬರಿ ಆಕೈತಿ. ಈಗ ನನಗೆ ಮಾತ್ರ ಒಂದು ವಾರದಾಗ ರಿಸಲ್ಟ್ ಗೊತ್ತಾಗೈತೆ ರೀ. ಭಾಳ ಗುಳ್ಳೆ ಆಕಾತಿದ್ವು ನನಗೆ, ಯಾಕೆ ಆಗತ್ತವು ಅಂತ ಅದಕ್ಕೆ ಸ್ವಲ್ಪ ನೋಡೋಣ, ಟೆಸ್ಟ್ ಮಾಡಿ ಮನ್ಯಾಗ ಹೋಮ್ ರೆಮಿಡಿ ಮಾಡೋಣ ಅಂತ ಟ್ರೈ ಟ್ರೈ ಮಾಡಿದೆ. ಬಟ್ ಚಲೋ ವರ್ಕ್ ಆತ್ರಿ. ಇದನ್ನ ನೋಡಿರಿ ಏನೈತಿ ಇದು, ಇದೇ ಇಂಪಾರ್ಟೆಂಟ್ ನೋಡಿರಿ ನಮ್ಮ ಮುಖ ಬೆಳ್ಳಗಾಗಕ್ಕೆ, ಆಮೇಲೆ ಕಲಿ ಎಲ್ಲ ಹೋಗ್ಬೇಕಂದ್ರೆ ಇದೇ ಕಾರಣ. ಇದೇನು ಪುಡಿ ಅಂತಂದ್ರೆ ಬೀಟ್ರೂಟು, ಆಮೇಲೆ ಬೀಟ್ರೂಟ್ ಕುದಿಸಿದನ್ರಿ ನಾನು, ಸ್ವಲ್ಪ ನೀರು ಹಾಕಿ ಬೀಟ್ರೂಟ್ ಕುದಿಸಿದನು. ಆಮೇಲೆ ಏನೈತಿ ಜೋಳದ ಹಿಟ್ಟು, ಇವೆರಡು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಏನೈತಿ ಫುಲ್ ಸ್ವಲ್ಪ ಮಿಕ್ಸ್ ಮಾಡಿ ಬಿಸ್ಲಿಗೆ ಒಣಗಿಸ್ಬೇಕ್ರಿ ಇದನ್ನು. ಹಿಟ್ಟು ಬಿಟ್ರೂಟ್ ಏನು ಕುದಿಸಿಟ್ಟಿರ್ತೀವಲ್ಲ, ಕುದಿಸಿಟ್ಟಿದ್ದು ನೀರು ಏನೈತಿ ಹಿಟ್ಟನ್ಯಾಗ ಹಾಕೊಂಡು ಸ್ವಲ್ಪ ಕಲಸ್ಯಾಡಿ ಆದ್ಮೇಲೆ ಏನೋ ಬಿಸಿಲಿಗೆ ಒಣಗಿಸಿಟ್ವಿ ಅಂದ್ರೆ ಈ ಥರ ಪೌಡ್ರ್ ಆಕೈತಿ. ಅದನ್ನು ಸಾಣಿಸ್ಕೊಂಡು ಇದನ್ನು ಮಾಡ್ಕೊಂಡು ನಾನು ಅದನ್ನು ಒಂದು ಒಂದು ದಿವ್ಸ ತೋರಿಸ್ತಾನಂತ ನಿಮ್ಗೆ ವಿಡಿಯೋ ಮಾಡಿ ಇದನ್ನು ಯಾವ ಥರ ವಿಡಿಯೋ ಹಾಕಿ ಮಾಡಿದಾನೆ, ಪೌಡ್ರ್ ಮಾಡಿದಾನಂತ. ಅದನ್ನೆಲ್ಲ ಚಲೋತ್ನಾಗ ಕಲಸ್ಕೊಂಡು ಇದನ್ನು ನೋಡಿರಿ, ನಮ್ಮ ಸ್ಕಿನ್ನೆಲ್ಲ ವೈಟ್ ಮಾಡೋದು. ಜಳಕ ಮಾಡೋಕೆ ಮೊದಲೇ ಒಂದು ಐದು ನಿಮಿಷ ಮುಂಚೆನೇ ಹಚ್ಕೊಂಡು ಮಖಕ್ಕತಿ ಹಚ್ಕೊಂಡು ಅದು ಮಾಡ್ಕೊಂಡ್ರೆ ಭಾರಿ ಆಕೈತಿ ಇದು. ಸ್ವಲ್ಪ ಹಾಲು ಹಾಕ್ಕೊಂಡೇನಿ ರೀ, ನೀರತಿ ಏನು ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಹಾಲು ಹಾಕ್ಕೊಂಡನ ಮಖಕ್ಕೆ ಹಚ್ಕೋರಿ, ಫೇಸ್ ಪ್ಯಾಕ್ ಮಾಡ್ಕೋರಿ, ಸೂಪರಾಗಿರ್ತೈತಿ. ಇದನ್ನೇನು ಸ ತಿಕ್ಕೊಳಕ್ಕೆ ಹೋಗ್ಬೇಡ್ರಿ, ಜೋಳದ ಹಿಟ್ಟಲ್ಲ, ಹಾಗಾಗಿ ಸುಮ್ಮ ಜಸ್ಟ್ ಹಚ್ಕೊಂಡು ಕೈ ಬಿಡೋದು. ಒಂದು ಒಂದು ಮೂವತ್ತು ಮಿನಿಟರ ಒಣಗುತನ ಹಚ್ಕೊಂಡಿದ್ದು ಒಣಗುತನ ಅಷ್ಟು ಕೈ ಬಿಡ್ರಿ. ಸಿಸ್ ಚಲೋ ಹೊತ್ನ್ಯಾಗ ಕಲಸೋದು ಮಾತ್ರ ಮೋಸ್ಟ್ ಇಂಪಾರ್ಟೆಂಟ್ ನೋಡಿರಿ, ಚಂದಾಗೆಲ್ಲ ಕಲಸ್ಬೇಕು. ಬರ್ರಿ ಈಗ ಹಚ್ಕೊಳ್ಳೋ ತೋರಿಸ್ತೀನಿ ಅಂತ. ಬರ್ರಿ ಫ್ರೆಂಡ್ಸ್, ಹಚ್ಕೋತೀನಿ ಈಗ. ತೊಗೊಂಡಿ ನೋಡಿರಿ, ಅದನ್ನು ತೋರ್ಸಾತನು. ನಮ್ಮ ಮನ್ಯಾಗ ಏನು ಅಷ್ಟು ದೊಡ್ಡದು ಲೈಟ್ ಇದು ಇಲ್ರಿ ತೋರಿಸ್ಬೇಕಂದ್ರೆ ಫುಲ್, ಹಾಗಾಗಿ ಲೈಟ್ ಸ್ವಲ್ಪ ಡಿಮ್ ಅದಾವಲ್ಲ, ಅಷ್ಟೊಂದು ಬೆಳಕಿಲ್ಲ. ಹಾಗಾಗಿ ನಿಮಗೇನು ಪರ್ಕ ಕಾಣ್ಸತೈತಿಲ್ಲ ಗೊತ್ತಿಲ್ಲ, ಒಟ್ಟು ನನಗೆ ಮಾತ್ರ ಫುಲ್ ನನಗೆ ಅನಿಸ್ತೈತಿ, ನಮಗೆ ಅನಿಸ್ತೈತಿ ರೀ ಅದು ಹಚ್ಕೊಂಡು ಕೂಡಲೇ ಹೆಂಗೆ ಆಗೈತಿ, ಹೆಂಗೆ ಅನ್ಸತೈತಿ ನಮಗಂತ. ಹಚ್ಕೊಂಡು ನೋಡಿದ ಕೂಡಲೇ ನಮ್ಗೆ ಗೊತ್ತಾಕೈತಿ. ಈಗ ಮೊಬೈಲ್ನಾಗ ಮಾತ್ರ ನಿಮಗೆ ಹೆಂಗೆ ಕಾಣ್ಸತೈತಿ ನಾನು ನನಗೆ ಗೊತ್ತಿಲ್ಲ, ಅಷ್ಟೊಂದು ಏನು ಲೈಟ್ ಇದಿಲ್ಲಲ್ಲ ನಮ್ಮ ಮನ್ಯಾಗ, ಹಾಗಾಗಿ ತೋರ್ಸಾತನ ನಾನು. ಬ್ಲ್ಯಾಕ್ ಕಾಣಿಸ್ತಿರ್ಬೋದು ನಿಮಗೆ, ಬಟ್ ವರ್ಕ್ ಆಕೈತ್ರಿ ಇದು, ಯೂಸ್ ಮಾಡಿ ನೋಡಿರಿ. ಹಚ್ಕೊಳತ್ತೇನೆ ರೀ ಮಖ ಫುಲ್ ಹಚ್ಕೊಂಡು ಒಂದು ಮೂವತ್ತು ಮಿನಿಟ್ ಬಿಡೋಣಂತ. ಎಲ್ಲ ಫುಲ್ ಮಖಕ್ಕೆಲ್ಲ ಹಚ್ಕೊಳತ್ತೀನಿ ನೋಡಿರಿ. ಮ್ಯಾಲೆ ಕಣ್ಣಿನ ಸುತ್ತ, ಆಮೇಲೆ ಕೆಳಗೆ ತುಟಿಗೆ ಎಲ್ಲ ಹಚ್ಕೋರಿ. ಕ್ಲೀನಾಗಿ ಹಚ್ಕೊಂಡ್ರಿ ಅಂದ್ರೆ ಗೋಣಿಗೆ ಆತು ಎಲ್ಲ ಹಚ್ಕೋರಿ. ಸಣ್ಣ ಮಕ್ಳಿಗೆ ಸದ ಯೂಸ್ ಐತಿ ನೋಡ್ರಿ ಇದು. ಇದೇನೈತಿ ಶಾಂಪೂ ಇದು ಅದನ್ನ ಇದನ್ನೇನು ಹಚ್ಕೊಳ್ಳೋ ಹುಡುಗ್ರಿಗೆ ಇದು ಮಾಡ್ಬೇಕು ಹೋಗ್ಬೇಡ್ರಿ. ಈ ಬೀಟ್ರೂಟ್ ಆಮೇಲೆ ಇದು ಜೋಳದ ಹಿಟ್ಟು ಏನೈತಲ್ಲ ಕುದಿಸಿ ಏನು ಮಾಡ್ಕೊಂಡಿನಲ್ಲ ಪೌಡ್ರೆ, ಇದು ಮಾತ್ರ ಸಣ್ಣ ಮಕ್ಳಿಗೆ ಹಚ್ಚಿದ್ರೆ ಏನು ಎಫೆಕ್ಟ್ ಆಗಲ್ಲ, ಸೈಡ್ ಎಫೆಕ್ಟ್ಸ್ ಏನಿಲ್ಲ, ಸೂಪರ್ ವರ್ಕ್ ಆಕತ್ರಿ. ಮಕ್ಕಳಿಗೆ ಕೂಡ ಹಚ್ಬೋದು. ನಾನು ನನ್ನ ಮಗಳಿಗೆ ಹಚ್ಚಾತೀನಿ. ಅದು ಪೌಡ್ರ ಮಾಡಿ ಒಂದು ಸಲ ವಿಡಿಯೋ ಮಾಡಿ ಹಾಕ್ತೀನಂತ್ರಿ, ಅದನ್ನು ನೋಡ್ಕೊರಿ ಬೇಕಾದ್ರೆ ಗೊತ್ತಾಕತಿ ನಿಂಗೆ. ಎಲ್ಲ ಫುಲ್ ಹಚ್ಕೊಳತ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ಒಣಗಿಸ್ಕೊಳಕ್ಕೆ ಫ್ಯಾನಿನ ಮುಂದೆ ಕುಂದಿರ್ತೀನಿ ರೀ ಈಗ. ಬರ್ರಿ ಫ್ರೆಂಡ್ಸ್, ಫುಲ್ ಎಲ್ಲ ಒಣಗಿಸಿ ನೋಡಿರಿ ಫ್ರೆಂಡ್ಸ ಹೆಂಗೆ ಕಾಣತೈತಿ ಎಲ್ಲ, ಏನು ಅಂಡಗಳು ಆತ ಕೈಯಾಗ ಎಲ್ಲ ಈ ಥರ ಒಣಗುತನ ಬಿಡ್ರಿ. ಬಿಟ್ಟಾದ್ಮ್ಯಾಗ ಏನೈತ್ರಿ ಮಖ ತಕೊಂಬರ್ರಿ. ಮಖ ತಕೊಂಡ್ ಬಂದೀನಿ ನೋಡಿರಿ ಹೆಂಗೆ ಕಾಣತೈತಿ ಮಖ ಎಲ್ಲ ನಿಮ್ಗೆ ಗೊತ್ತಾಗ್ಬೋದು. ಮತ್ತು ಇದೇ ಥರ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಹಾಕೀನಿ ಫ್ರೆಂಡ್ಸ್. ಬಾಯ್, ಟೇಕ್ ಕೇರ್ ಎಲ್ಲರಿಗೂ, ಬಾಯ್ ಬಾಯ್.